ಹೇಳಿದ ಮೇಲೆ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದನ್ನು ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತೇಳಿ. ಉನ್ನತ ಮಟ್ಟದ ತನಿಖೆ ನಡೆಸಿದ ಮೇಲೆ there is the matter.
ಅಲ್ಲಲ್ಲ, ರಾಜಣ್ಣ ಅವ್ರು ಹೇಳ್ತಾರೆ ನಮ್ಮ ಪಕ್ಷದವರೇ ಮಾಡ್ತಿರ್ಬೋದು.
ಪಕ್ಷದವರೇ ಅಂತ.
ಅದು ಯಾರು ಏನು ಎತ್ತಂತ ಗೊತ್ತಿಲ್ಲ. Truth will be revealed after an enquiry.
ಯಾಕೆ ನಿಮ್ಮ ಪಕ್ಷದ ಅಧ್ಯಕ್ಷರ ವಿರುದ್ಧನೇ, ಡಿ.ಕೆ. ಶಿವಕುಮಾರ್ ಅವ್ರ ವಿರುದ್ಧನೇ ಕೇಳಿ ಬರ್ತಾ ಇದೆ ಆರೋಪಗಳು.
ಏ, ಯಾರು ಹೇಳಿದ್ರಿ?
ಕೆಲವರೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅವ್ರ ಮೇಲೆ.
ಯಾರು ಬಾಯಿಗೆ ಬಂದು ಹೇಳಿದವರೆಲ್ಲ ಈಗ ಮಹದೇವಪ್ಪ ಮಾಡಿದ್ದಾನೆ ಅಂದ ತಕ್ಷಣ ಅದು ಫ್ಯಾಕ್ಟ್. ಅದು see, through an enquiry the truth should be revealed. ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ. ಸೊ ಅದು ಯಾರು, ಏನು ಹಿನ್ನೆಲೆ, ಏನು ಯಾಕಾಯಿತು, ಯಾರ್ಯಾರ ಭಾಗಿಗಳು ಅಂತ ತನಿಖೆ ಅಂತಲೇ ಗೊತ್ತಾಗಬೇಕು.
ಅಲ್ಲ, ರಾಜಕೀಯ ವಿರೋಧಿಗಳನ್ನ ಅಣಿಯೋದಕ್ಕೆ ಈ ತರದೊಂದು ಪ್ಲಾನ್ ನಡೀತಾ ಇದೆ ಕರ್ನಾಟಕದಲ್ಲಿ.
ಡಿ.ಕೆ. ಶಿವಕುಮಾರ್.
ರಾಜಕೀಯ ವಿರೋಧಿಗಳನ್ನ ಅಣಿಬೇಕು ಅಂತ.
ಈಗ ನಾನು ಪ್ರಾರಂಭದಲ್ಲೇ ಹೇಳಿದೆ, without mentioning anything and anybody, ಈ ಥರ ವ್ಯವಸ್ಥಿತವಾದಂಥ ಪಿತೂರಿಗಳು, ಅದು ಕೈಗಾರಿಕೆ ಇರ್ಬೋದು, ಹಣ ಇರೋರು ಇರ್ಬೋದು, ಪ್ರತಿಷ್ಠಿತ ಕುಟುಂಬಗಳಿರ್ಬೋದು, ಅಥವಾ ಪ್ರೇಮಿಗಳೇ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಬೇರೆ ಬೇರೆ ಪ್ರತಿಷ್ಠಿರ್ಬೋದು, ವ್ಯವಸ್ಥಿತವಾದಂಥ ಪಿತೂರಿಗಳು ನಡೀತವೆ. ಅದು ನಡೆಯುವಾಗ ಅದಕ್ಕೆ ಸುಭದ್ರವಾದಂಥ ಕಾಯ್ದೆಯನ್ನು ತಂದು ನಿಯಂತ್ರಿಸಬೇಕು, ಉಗ್ರ ಕ್ರಮ ತಗೊಳ್ಳಿ. ಖಾಸಗಿತನದ ಬದುಕು ಇದು. Say privacy of life, privacy of an individual.
ಅಲ್ಲಿಗೆ ಯಾವ ತರದ ಪಾಲಿಟಿಕ್ಸ್ ಸೆಟ್ ಆಗ್ತಾ ಇದೆ ಡಾಕ್ಟರ್ ಕರ್ನಾಟಕದಲ್ಲಿ?
ಅಲ್ಲ, ಈ ಥರದ ನಡುಗಳು ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು.
ಯಾಕೆಂದ್ರೆ
ಜೊತೆಗೆ ಒಂದು ಸುಭದ್ರವಾದಂಥ ಕಾನೂನೇ ಬೇಕು ಅಂತ ಬಯಸೋದು ನಾನು.
ಅಲ್ಲಲ್ಲ, ರಾಜಕೀಯ ವಿರೋಧಿಗಳು
ಕಾಯ್ದೆ
ಅಣಿಯೋಕ್ಕೋಸ್ಕರವಾಗಿ ಈ ತರ ನಡೀತಾ ಇದೆ. ಕರ್ನಾಟಕದ ಪಾಲಿಟಿಕ್ಸ್ ಏನನ್ನ ಸೆಟ್ ಮಾಡ್ತಾ ಇದೆ?
ಅದು ಗೊತ್ತು, ಯಾವ ಉದ್ದೇಶದಿಂದ ಆಗಿದೆ ಅಂತ ಹೇಳಿದರೋ ರಾಜಣ್ಣವರು ಗೊತ್ತಿಲ್ಲ. ಇವೆಲ್ಲ ಗೊತ್ತಾಗಬೇಕಾದ್ರೆ ಒಂದು ಎನ್ಕ್ವೈರಿ ಆಗಬೇಕಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.